ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಟೈಮ್ ಬಂದ್ಬಿಟ್ಟು 9 ಗಂಟೆ. ಮುದ್ದೆ ಮಾಡೋಣ ಅಂದ್ಬಿಟ್ಟು ಅಡುಗೆ ರೂಮಿಗೆ ಬಂದೆ. ನನ್ನ ಮಗ ಈಗ ಬರೋ ಟೈಮು, ಅದಕ್ಕೆ ಬಿಸಿ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತೀನಿ. ಮಾತಾಡ್ಕೊಂಡೆ ಹಳೆ ನೆನಪುಗಳ್ನೆಲ್ಲ ಸ್ವಲ್ಪ ನಾನು ಹಳೆ ನೆನಪು ಮತ್ತು ಮಾತಾಡೋಣ ಅಂತ ಮಾತಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಏನಾದರೂ ಒಂದು ಸ್ವಲ್ಪ ಲೇಟಾಗಿ ಎದ್ವಿ ಅಂದರೆ ಏನು ಕೆಲಸನೂ ಆಗೋಲ್ಲ ನಿಜವಾಗ್ಲೂ. ನಾವು 6:30 7 ಗಂಟೆಗೆ ಏನಾದರೂ ಎದ್ದು ಅಂದರೆ ಮನೆಯಲ್ಲಿ ನಿಜವಾಗ್ಲೂ ಒಂದು ಕೆಲಸನೇ ಆಗೋಲ್ಲ. ಏನಾದರೂ ಕೆಲಸ ಇದ್ಬಿಡಬೇಕು, ಆಮೇಲೆ ಎಲ್ಲಾದರೂ ಹೋಗೋದು ಇದ್ಬಿಟ್ರಂತೂ ತುಂಬ ಅಂದರೆ ತುಂಬ ಇದಾಗ್ಬಿಡುತ್ತೆ. ಅದಕ್ಕೆ ಬೇಗ ಎದ್ಬಿಟ್ರೆ ಒಳ್ಳೆಯದು. ನಾನು ಡೈಲಿ 4:30ಗೆ ಎದ್ದೇಳ್ತಾಯಿದ್ದೆ. 4:30ಗೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿ ನನ್ನ ಕೆಲಸ ಎಲ್ಲ ಮುಗಿಸ್ತಾಯಿದ್ದೆ. 6:30 7 ಗಂಟೆ ಇಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಆಗೋಗೋದು. ತಿಂಡಿ ಒಂದು ಸ್ವಲ್ಪ ಲೇಟ್ ಆಗೋದಷ್ಟೇ. ಅಷ್ಟು ಬಿಟ್ಟರೆ ಎಲ್ಲ ಕೆಲಸನೂ ಮುಗಿಸ್ತಿದ್ದೆ ನಾನು. ಎಷ್ಟು ಬೇಗ ಪೂಜೆದು ಮನೆಯದೆಲ್ಲ ಮುಗ್ದೋಗ್ಬಿಡೋದು ಕೆಲಸ. ನಾನು ಬುಧವಾರ ದಿವಸ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ದಿವಸ ಬೆಳಗ್ಗೆ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ. ಪೂಜೆ ಎಲ್ಲ ಮಾಡಿದ್ರೆ ಸಂಜೆ ಅಷ್ಟೊತ್ತಿಗೆ ನಮ್ಮ ರಿಲೇಷನಲ್ಲೊಬ್ಬರು ತೀರೋದರು ಅಂತ ಸುದ್ದಿ ಬಂತು, ಬುಧವಾರ ದಿವಸ ಅಮಾವಾಸ್ಯೆ ದಿವಸ. ಹಂಗಾಗಿ ನಾವು ಪೂಜೆ ಅಮಾವಾಸ್ಯೆ ದಿವಸ ಬೆಳಗ್ಗೆ ಪೂಜೆ ಮಾಡಿದ್ದು. ಮತ್ತು ನಾನು ನೈಟ್ ಸಂಜೆ ದೀಪ ಹಚ್ಚಲಿಲ್ಲ, ಯಾಕಂದರೆ ಗೊತ್ತಾಯ್ತಲ್ವ, ಗೊತ್ತಾದ ಮೇಲೆ ಮತ್ತೆ ಸೂತಕದಲ್ಲಿ ಹೆಂಗೆ ದೀಪ ಹಚ್ಚೋದು ಅಂದ್ಬಿಟ್ಟು. ಮತ್ತು ನಾನು ಗುರುವಾರ ಬೆಳಗ್ಗೆ ನಾನು ಮತ್ತು ನಾನು ನನ್ನ ತಿಂಗಳು ಮಂತಿರುತ್ತಲ್ವ, ಹಂಗಾಗಿ ನಾನು ಇದೇ ಟೈಮಲ್ಲೇ ನಾನು ಇದಾದೆ. ಹಂಗಾಗಿ ನನಗೂ ಇವತ್ತಿಗೆ 3 ದಿವಸ ಆಯಿತು ನಾನು ಸ್ನಾನ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲೂ ಆ ಥರ ಆಯ್ತಲ್ವ, ಹಂಗಾಗಿ 2 ಸೂತ್ಕನೂ ಒಂದೇ ಸಲ ಬಂತಲ್ಲ, ಅದಕ್ಕೋಸ್ಕರ ನಾನು ಎರಡು ಒಂದೇ ಸಲ ಇದಾಯ್ತಲ್ಲ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ. ಪೂಜೆ ನಿಲ್ಲಿಸಿದ್ರೆ ನಾನು ಗುರುವಾರ ಶುಕ್ರವಾರ ಬೇಗ ಎದ್ದೇಳಲಿಲ್ಲ. ಪೂಜೆ ಎಲ್ಲ ಏನೂ ಮಾಡೋಂಗಿಲ್ವಲ್ಲ ಬಿಡು ಮಾಡೋದು ಅಂದ್ಬಿಟ್ಟು ಎದ್ದೇಳೋದು ಅಂದ್ಬಿಟ್ಟು ಲೇಟಾಗಿ ಎದ್ಬಿಟ್ಟೆ. ಲೇಟಾಗಿ ಎದ್ದರೆ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ, ಅಯ್ಯೋ ಒಂಥರ ಬೇಜಾರಾಗಿ ಹೋಗ್ಬಿಡ್ತು ಯಪ್ಪ, ಏನು ಕೆಲಸನೇ ಆಗ್ತಾಯಿಲ್ಲ ಅವತ್ತು 2 ದಿವಸ ನಾನು. ಆಮೇಲೆ ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಬೇಗ ಎದ್ದೆ. 4:30ಗೆ ಎದ್ಬಿಟ್ಟು ಎಲ್ಲ ಕಸ ಗುಡಿಸಿ ನೆಲ ಒರೆಸಿ, ಮತ್ತು ನಾವೆಲ್ಲ ಓಡಾಡಿರ್ತೀವಲ್ಲ ಮನೆಯಲ್ಲಿ, ಹಂಗಾಗಿ ಮಾಮೂಲಿ ಗಂಜಿ ಹಾಕಿ ನೆಲ ಎಲ್ಲ ಒರೆಸಿದ್ದೀನಿ. ಮತ್ತು ಅವ್ರ ಕಾರ್ಯ ಎಲ್ಲ ಮುಗಿದ ಮೇಲೆ ಪೂಜೆ ಮಾಡಬೇಕು. ಅಲ್ಲಿವರೆಗೂ ಪೂಜೆ ಇಲ್ವಲ್ಲ, ಅದಕ್ಕೆ ಪೂಜೆ ಇಲ್ಲ ಅಂದ್ರೂ ಮನೇಲಿ ನೆಲನಾದರೂ ಒರೆಸ್ಬೇಕಲ್ವ. ನೆಲ ಒರೆಸ್ದಂಗೆ ಇರೋಕ್ಕಾಗಲ್ಲ, ಯಾಕಂದರೆ ನೆಲ ಎಲ್ಲ ಅಂಟಿಸ್ಬಿಡುತ್ತೆ. ಆಮೇಲೆ ಊಟ ಮಾಡೋಕ್ಕೆಲ್ಲ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ನೆಲ ಒರೆಸ್ದೆ, ಎಲ್ಲ ಆಯಿತು. ಎಷ್ಟೋ ಆಗಲಿ ಬೇಗ ಎದ್ರೇ ಮನೆ ಕೆಲಸ, ಲೇಟಾಗಿ ಎದ್ವಿ ಅಂದರೆ ಮನೆ ಕೆಲಸ ಮಾಡೋಕ್ಕೆ ಒಂಥರ ಬೇಜಾರಾಗ್ಬಿಡುತ್ತಪ್ಪ. ನನಗೆ ಇತ್ತೀಚೆಗೆ ಒಂದು 15 ದಿವಸದಿಂದ ರೂಢಿ ಆಗಿಬಿಟ್ಟೈತೆ 4:30ಗೆ ಎದ್ದು ಎದ್ದು. ಹಂಗಾಗಿ ನಾನು 4:30ಗೆ ಎದ್ದು ಬಿಡ್ತೀನಿ ಇವಾಗ. 2 ದಿವಸ ಏನಾದರೂ ಲೇಟಾಗಿ ಒಂದು 10 ನಿಮಿಷ ಲೇಟಾಗಿ ಎದ್ವು ಅಂದ್ರೂ ಕೆಲಸಗಳಾಗಲ್ಲ. ಅದಕ್ಕೇ ಹಾಗಾಗಿ.
ನಿನ್ನೆ ಚಾಮುಂಡೇಶ್ವರಿದು ಆಷಾಢ ಶುಕ್ರವಾರ 27ನೇ ತಾರೀಕಲ್ವ ನಿನ್ನೆ ಚಾಮುಂಡಮ್ಮಂದು ಜಯಂತಿ ಇತ್ತಲ್ವ. ನಾನು ನೋಡಿ ನನಗೆ ತುಂಬ ಆಸೆ ಇತ್ತು ಹೋಗಿ ಬರಬೇಕು ಅಲ್ಲಿಗೆ ಅಂತ, ಆದರೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಅಷ್ಟೊತ್ತಿಗೆ ಇದು ಬೇರೆ ಹಿಂಗಾಯ್ತಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಅದೃಷ್ಟ ಇಲ್ಲ ನನಗೆ. ಇನ್ನು ನಾನು ಆಷಾಢ ಯಾವುದು ಅವ್ರದ್ದೆಲ್ಲ ಕಾರ್ಯ ಮುಗಿಯೋವರೆಗೂ ನಾನು ವಾರಗಳು ಮಾಡೋಂಗಿಲ್ಲ. ಆಷಾಢದಲ್ಲಿ ತುಂಬ ಕಡೆ ಎಲ್ಲ ಪೂಜೆಗಳೆಲ್ಲ ನಡೀತೈತೆ, ಆದರೆ ಏನು ಮಾಡೋದು, ನಮ್ಮ ಮನೇಲಿ ಪೂಜೆ ಮಾಡೋಕ್ಕಾಗ್ತಿಲ್ಲ. ಅದೆಲ್ಲ ಮುಗಿದ್ಮೇಲೆ ಪೂಜೆ ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ನಾನು ಮುದ್ದೆ ಮಾಡೋಣ ಅಂದ್ಬಿಟ್ಟು ಕೆಳಗೆ ಕೂತ್ಕೊಂಡೆ. ಇವಾಗ ಮುದ್ದೆ ತೊಳಸ್ತಾ ಇದ್ದೀನಿ. ನನಗೆ ಈ ಥರ ಚಕಬಕ್ಲು ಹಾಕ್ಕೊಂಡು ಮುದ್ದೆ ಮಾಡೋಕ್ಕಾಗಲ್ಲ, ಯಾಕಂದರೆ ನನಗೆ ಅದು ಕೋಲು ಸ್ವಲ್ಪ ಜಾರುತ್ತೆ. ಅದಕ್ಕೆ ಕೌಚ್ ಕಾಲು ಹಾಕ್ಕೊಂಡು ಮುದ್ದೆ ಮಾಡ್ತೀನಿ ನಾನು ಯಾವಾಗ ಮಾಡಿದ್ರುನು. ಈ ಥರ ಅದು ಬಿಗಿ ಸಿಗುತ್ತೆ ನನಗೆ ಕೋಲು. ಕಾಲಲ್ಲೆಲ್ಲ ಒದ್ಕೊಂಡೆಲ್ಲ ಮುದ್ದೆ ಮಾಡಲ್ಲ ನಾನು. ಒಬ್ಬೊಬ್ಬರು ನಾನು ಫಸ್ಟು ಕಾಲಲ್ಲೇ ಒದ್ಕೊಂಡು ಮುದ್ದೆ ಮಾಡ್ತಾಯಿದ್ದೆ. ಹಂಗೆಲ್ಲ ಮಾಡಬಾರ್ದಂತೆ ಮುದ್ದೆ ತಪ್ಪಲೆ, ಯಾಕಂದರೆ ಕಾಲಲ್ಲಿ ಒದ್ಕೊಂಡು ನಾವು ಮುದ್ದೆ ಮಾಡಿದ್ರೆ ಅದು ಒಂಥರ ಅನ್ನಕ್ಕೆ ಅವಮಾನ ಮಾಡ್ದಂಗಂತೆ. ಅದಕ್ಕೆ ಮುದ್ದೆ ತಪ್ಪಲೆ ಮಾತ್ರ ಯಾವತ್ತೂ ಕಾಲಲ್ಲಿ ಒದಿಬಾರ್ದಂತೆ. ಅದಕ್ಕೆ ಈ ಥರ ಕವ್ಗೋಲು ಇಟ್ಕೊಂಬಿಟ್ಟಿದ್ದೀನಿ ನಾನು. ಅಂದರೆ ನಮ್ಮ ಮನೆಗೆ ಇಟ್ಕೋಲು ಸ್ವಲ್ಪ ಉಂಡುಗೈತೆ, ಆದರೂ ತೊಳಸ್ತೀನಿ ಅದರಲ್ಲೇ. ಕವ್ಗೋಲು ಸ್ವಲ್ಪ ಪರವಾಗಿಲ್ಲ, ಜಾರುತ್ತೆ ಅಷ್ಟೇ. ಒಬ್ಬೊಬ್ಬರು ಮನೆಯಲ್ಲಿ ಮುದ್ದೆನ ತಪ್ಪಲೆನ ಕಾಲಲ್ಲಿ ಹಿಂಗೆ ಅಂದ್ಕೊಂಡು ಮುದ್ದೆ ತೊಳಸ್ತಾರೆ. ನಾನು ನೋಡಿರ್ತೀನಿ, ಆದರೂ ನಾನೇನು ಹೇಳೋಕ್ಕೋಗಲ್ಲ, ಯಾಕಂದರೆ ಅವ್ರವ್ರ ಇಷ್ಟ, ನಾವು ಹೇಳ್ಬಾರ್ದು ಹಂಗೆಲ್ಲ. ಆಮೇಲೆ ಒಬ್ಬೊಬ್ಬರು ಮುದ್ದೆ ಮಾಡಿದ್ರೆ ತಪ್ಪಲೆಯಲ್ಲಿ ಇನ್ನೂ ಒಬ್ರಿಗೆ ಮುದ್ದೆ ಆಗೋವಷ್ಟು ಒಂದು ಮುದ್ದೆ ಆಗೋವರೆಗೂ ಮುದ್ದೆ ಅದ್ರಾಗೆಲ್ಲ ಹಂಗೆ ಬಿಟ್ಬಿಟ್ಟಿರ್ತಾರೆ. ಅದೆಲ್ಲ ಎರೆದ್ಬಿಟ್ಟು ನೀಟಾಗಿ ಮುದ್ದೆ ಕಟ್ಟಿದ್ರೆ ಇನ್ನೂ ಒಬ್ರಿಗೆ ಊಟ ಆಗುತ್ತೆ. ಅಷ್ಟು ಮುದ್ದೆನ ಹಂಗೆ ಬಿಟ್ಬಿಟ್ಟಿರ್ತಾರೆ ಒಬ್ಬೊಬ್ಬರು ತಪ್ಪಲೆಯಲ್ಲಿ. ಆ ಥರ ಎಲ್ಲ ಬಿಡಬಾರ್ದು. ಯಾಕಂದರೆ ನಾವು ಮುದ್ದೆ ಮಾಡಬೇಕಾದ್ರೆ ಕಾಲಲ್ಲಿ ಒದ್ಕೊಳ್ಳೋದು, ತಪ್ಪಲೆಯಲ್ಲಿ ಮುದ್ದೆ ಬಿಡೋದು, ಆಮೇಲೆ ಹಿಟ್ಕೋಲಲ್ಲಿ ಹಿಟ್ಟು ಹಂಗಂಗೆ ಬಿಡೋದು, ಹಾಗೆಲ್ಲ ಮಾಡಬಾರ್ದು. ಆಮೇಲೆ ಕಂಟು ಸುತ್ತ ಹಿಟ್ಟಿನ ತಪ್ಪಲೆಗೆಲ್ಲ ಕಂಟು ಸುತ್ತ ಎಲ್ಲ ಹಂಗೆ ಮುದ್ದೆಗಳು ಬಿಡೋದು, ಹಂಗೆಲ್ಲ ಮಾಡಬಾರ್ದು. ಅದನ್ನೆಲ್ಲ ನಮ್ಮಮ್ಮ ನಮ್ಗೆ ಹೇಳ್ಕೊಟ್ಟಿರೋದು, ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಅದೆಲ್ಲ ಮಾಡಬಾರ್ದು. ಆಮೇಲೆ ಮುದ್ದೆನೂ ಅಷ್ಟೇ ಜಾಸ್ತಿ ದಪ್ಪ ಕಟ್ಟಬಾರ್ದು, ಸ್ವಲ್ಪ ನೋಡ್ಕೊಂಡು ಮೀಡಿಯಮ್ ಸೈಜಲ್ಲಿ ಕಟ್ಟಬೇಕು ಯಾವುದೇ ಕಾರಣಕ್ಕೂ. ಆಮೇಲೆ ಆವಾಗ ನಮ್ಮಮ್ಮ ಏನು ಮಾಡೋರು ಅಂದರೆ ಮುದ್ದೆ ತಪ್ಪಲೆ ನಮ್ಗೆ ಯಾವಾಗಲೂ ತೊಳಸ್ತಾ ಇರಲಿಲ್ಲ, ಅಂದರೆ ಯಾವಾಗಲೂ ತೊಳೆಯೋಕೆ ಬಿಡ್ತಿರಲಿಲ್ಲ. ಮುದ್ದೆ ತಪ್ಪಲೆ ಬೆಳಗ್ತಾನೆ ಇರಲಿಲ್ಲ ನಾವು. 2 ದಿವ್ಸಕ್ಕೊಂದ್ಸಲಿ ಇಲ್ಲ 3 ದಿವ್ಸಕ್ಕೊಂದ್ಸಲಿ ಮುದ್ದೆ ತಪ್ಪಲೆ ಬೆಳಗ್ತಿದ್ವಿ. ಯಾಕಂದರೆ ಅದ್ರಲ್ಲಿ ಸೀಕ್ ಬರೋದಲ್ವ, ಆ ಸೀಕು ಎಬ್ಬುಕೊಂಬಿಡ್ತಿದ್ವಿ ನಾವು. ಅದು 2 ದಿವಸ ಆದಮೇಲೆ ಬಿಟ್ಟರೆ ಸೀಕು ಹಂಗೆ ಬಂದುಬಿಡೋದು, ಒಂಥರ ರೊಟ್ಟಿ ಥರ ಬರೋದು ಸೀಕು. ಅದನ್ನು ತೆಗೆದ್ಬಿಟ್ಟು ಒಲೆ ಹಿಂದಕ್ಕೆ ಇಟ್ಬಿಟ್ಟು ಅದಕ್ಕೆ ಉಪ್ಪು ಕಾಯಿ ಹಾಕೊಂಡು ತಿನ್ನೋವು ಚೆನ್ನಾಗಿರೋದು. ಕಾಯಿ ಇಲ್ಲಾಂದರೆ ಉಪ್ಪಾದರೂ ಹಾಕೊಂಡು ತಿನ್ನೋವು, ನಮಗೆ ಚೆನ್ನಾಗಿರೋದು. ಅದು ಒಂಥರ ರೊಟ್ಟಿ ತಿಂದಂಗೆ ಆಗೋದು, ರಾಗಿ ರೊಟ್ಟಿ ಥರ ಅದು ಸೀಕು ತಿಂದರೆ ಸೀಕಿನ ರುಚಿನೇ ಬೇರೆ. ಇವಾಗ ಆ ಥರ ಸೀಕಿಲ್ಲ. ಸೀಕಿನ ರುಚಿ ತಿಂದಿರೋರಿಗೆಲ್ಲ ಗೊತ್ತಿರುತ್ತೆ ಸೀಕು ಯಾವ ಥರ ರುಚಿ ಇರುತ್ತೆ ಅಂತ. ನಾನು ತಿಂದಿದ್ದೀನಿ.
ಜಾಸ್ತಿ ನಮ್ಮ ಮನೇಲಿ ಸೀಕ್ ತಿಂತಾ ಇದ್ದಿದ್ದು ನಾನೇ. ಆ ಥರ ಮುದ್ದೆ ತೊಳ್ಸೋದು, ತಪ್ಪಲೆ ತೊಳಸ್ತಾ ಇರಲಿಲ್ಲ. ಆಮೇಲೆ ಮುದ್ದೆ ತಪ್ಪಲೆಗೂ ಅಷ್ಟೇ, ನಾವೆಲ್ಲ ಮುದ್ದೆ ಎಲ್ಲ ಊಟ ಮಾಡಿ ಲಾಸ್ಟ್ಗೆ ನಾವು ಮುದ್ದೆ ಊಟ ಮಾಡಬೇಕಾದ್ರೆ ಒಂದಿಷ್ಟು ಒಂದು ಮಿದ್ಕೆವಷ್ಟು ಮುದ್ದೆನ ತಪ್ಪಲೇಲಿ ಬಿಟ್ಟಿರಬೇಕು. ಇದನ್ನು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದಿದ್ದು. ಆಮೇಲೆ ಏನಕ್ಕೆ ಅಂತ ಅಂದರೆ ನಮ್ಮಮ್ಮ ಹೇಳೋದು ಯಾವಾಗಾದರೂ ನೈಟು ಏನಕ್ಕೆ ಆ ಥರ ಬಿಡಬೇಕು ಅಂದರೆ, ನೈಟು ದೇವತೆಗಳು ಬರ್ತಾರಂತೆ ಅಡುಗೆ ರೂಮಲ್ಲಿ. ಅಡುಗೆ ರೂಮ್ ಏನಕ್ಕೆ ನೀಟಾಗಿ ಇಟ್ಕೊಂಡಿರಬೇಕು ನೈಟು ಅಂದರೆ, ಪಾತ್ರೆಯನ್ನು ತೊಳೆದು ಆಮೇಲೆ ಸ್ಟೌವೆಲ್ಲ ಸ್ಟೌವ್ ಆಗಲಿ ಒಲೆ ಆಗಲಿ ಒರೆಸಿ, ಏನಕ್ಕೆ ನಮ್ಮಮ್ಮ ನೈಟು ಸಗಣಿ ತಂದು ನೆಲ ಒಲೆಯೆಲ್ಲ ಒರೆಸಿ ಸಗಣಿ ಕಲಸ್ಬಿಟ್ಟು ಒಲೆಯನ್ನೆಲ್ಲ ಸಗಣಿ ಬಟ್ಟೆ ಮಾಡ್ಕೊಂಡು ಒಲೆನೆಲ್ಲ ಒರೆಸ್ಬಿಟ್ಟು ಸಾರಿಸ್ಬಿಟ್ಟು ಅರ್ಶಿನ ಕುಂಕುಮ ಇಕ್ಕಿಸಿ ರಂಗೋಲಿ ಬಿಡಿಸೋದು ನಮ್ಮಮ್ಮ ಒಲೆ ಮೇಲೆ. ರಂಗೋಲಿ ಬಿಡಿಸ್ಬಿಟ್ಟು ಅದಕ್ಕೊಂದು ಹೂವು ಇದ್ದರೆ ಹೂವು ಇಕ್ಬಿಟ್ಟು ಮಲಗೋವು, ಇಲ್ಲಾಂದರೆ ಇಲ್ಲ. ಆಮೇಲೆ ಮುದ್ದೆ ತಪ್ಪಲೆ ಅದ್ರ ಮೇಲೆ ಆ ಒಲೆ ಮೇಲೆ ಮುದ್ದೆ ತಪ್ಪಲೆ ಮಡಗ್ಸೋದು ನಮ್ಮಮ್ಮ. ಏನಕ್ಕೆ ಆ ಥರ ಅಂದರೆ, ನಾವಿವಾಗ ನೈಟು ಒಂದು ಪಾತ್ರೆ ಆಮೇಲೆ ಸ್ಟೌವ್ಗಳು ಎಲ್ಲ ನೀಟಾಗಿ ಏನಕ್ಕೆ ನಾವಿವಾಗ ಒರೆಸ್ತೀವಿ ಅಂದರೆ, ಅಡುಗೆ ರೂಮ್ ಏನಕ್ಕೆ ಕ್ಲೀನ್ ಮಾಡಿಸೋರು ಅಂದರೆ, ಅವಾಗ ನಮ್ಮಮ್ಮ ಆ ತಪ್ಪಲೆಗೆ ಮುದ್ದೆನ ಒಂದು ಬಿಂದಿಗೆ ಇಟ್ಬಿಟ್ಟಿರವಲ್ಲ, ಆ ಮುದ್ದೆ ತಪ್ಪಲೆನ ಒಲೆ ಮೇಲೆ ಇಡೋವು ನಾವು. ಒಲೆ ಮೇಲೆ ಇಟ್ಬಿಟ್ಟು ಮಲಗೋವು. ಏನಕ್ಕೆ ಅಂದರೆ ಅಡುಗೆ ರೂಮ್ಗೆ ಬರ್ತಾರಂತೆ ದೇವತೆಗಳು. ಬಂದುಬಿಟ್ಟು ಯಾರ ಮನೇಲಿ ಊಟ ಐತೆ ಯಾರ ಮನೇಲಿ ಇಲ್ಲ ಅಂತ ನೋಡ್ತಾರಂತೆ. ನೋಡಿಬಿಟ್ಟು ಆವಾಗ ಒಬ್ಬೊಬ್ರ ಮನೆಯಲ್ಲಿ ಎಲ್ಲ ತಿಂದ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಅಪ್ಪ ನೀಟಾಗಿ ಎಲ್ಲ ಖಾಲಿ ಮಾಡಿಬಿಟ್ಟು ತೊಳೆದು ಗುಬ್ರು ಇದು ಮಲಿಕೊಂಡಿರ್ತಾರಲ್ಲ, ಅಂಥವ್ರ ಮನೇಲೂ ನೋಡ್ತಾರೆ, ಇರೋರ ಮನೇಲೂ ನೋಡ್ತಾರೆ. ಇರೋರ ಮನೇಲಿ ನೋಡಿಬಿಟ್ಟು ಪರವಾಗಿ ತಪ್ಪಲೆ ನೋಡಿಬಿಟ್ಟು ಇವ್ರ ಮನೆ ಅಕ್ಷಯ ಆಗಲಿ ಅಂತ ಆಶೀರ್ವಾದ ಮಾಡೋಗ್ತಾರಂತೆ ದೇವತೆಗಳು. ಆಮೇಲೆ ಏನಾದರೂ ಎಲ್ಲ ಗೊಬ್ರು ಇದ್ಬಿಟ್ಟು ನಾವೆಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದಿಟ್ಬಿಟ್ಟು ಮಲಿಕೊಂಡ್ರೆ, ಏನು ರಾಕ್ಷಸ ಜನನಪ್ಪ, ಒಂದು ಸ್ವಲ್ಪ ಊಟನೂ ಬಿಡ್ದಂಗೆ ಮಲಿಕೊಂಡವ್ರೆ ಅಂತ ಹೇಳಿ ಅಂತಾರಂತೆ ದೇವತೆಗಳು. ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ನಮ್ಮಮ್ಮ ಹೇಳೋರು ಅವಾಗ ಇದನ್ನೆಲ್ಲ. ಯಾಕಂದರೆ ನಮ್ಮಮ್ಮ ಹೇಳೋರು, ನಾವು ನಮ್ಮಮ್ಮ ಹೇಳಿರೋದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರು ಏನು ಯಾರು ಏನಂತ ಕಮೆಂಟ್ ಮಾಡ್ತೀರೋ ಗೊತ್ತಿಲ್ಲ. ಯಾಕಂದರೆ ಮನೆಗಳಲ್ಲಿ ನಾವು ಮುದ್ದೆ ತಪ್ಪಲೆಯಲ್ಲಿ ಮುದ್ದೆ ಕೆರಿದಂಗೆ ನೀಟಾಗಿ ಮುದ್ದೆ ತಪ್ಪಲೆನ ಕೆರೆದಿಡಬೇಕು. ಕೆರೆದ್ಬಿಟ್ಟು ಮುದ್ದೆ ಕಟ್ಟಬೇಕು. ಯಾಕಂದರೆ ಮುದ್ದೆ ಎಲ್ಲ ಹಂಗೆ ಬಿಡಬಾರ್ದು. ಅದೆಲ್ಲ ಹಂಗೆ ಬಿಟ್ಟರೆ ಅದು ಮನೇಲಿ ದರಿದ್ರ. ಆಮೇಲೆ ಹಿಟ್ಟು ತೊಳಸ್ತೀವಲ್ಲ ಕಡ್ಡಿ, ಅದು ಅಷ್ಟೇ ನೀಟಾಗೆಲ್ಲ ಎರ್ದಿಟ್ಬೇಕು. ಆಮೇಲೆ ಮುದ್ದೆನೂ ಅಷ್ಟೇ ಜಾಸ್ತಿ ದಪ್ಪ ಕಟ್ಟಬಾರ್ದು, ಮೀಡಿಯಮ್ ಸೈಜ್ ಕಟ್ಟಬೇಕು. ಅದೆಲ್ಲ ದರಿದ್ರ ಮನೆಯಲ್ಲಿ. ಅದಕ್ಕೋಸ್ಕರ ನಮ್ಮಮ್ಮ ಹೇಳೋರು, ಅದಕ್ಕೋಸ್ಕರ ನಾನು ಇದನ್ನು ನಿಮ್ಮ ಜೊತೆ ಹೇಳ್ಕೊಂಡೆ ಅಷ್ಟೇ. ಯಾಕಂದರೆ ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಿರೋ ಸಂಸ್ಕಾರ ನಮಗೆ ಯಾವತ್ತೂ ನಮ್ಮಮ್ಮ ಒಲೆ ಸಾರಿಸ್ದಂಗೆ ನಮ್ಗೆ ಯಾವತ್ತೂ ಬೆಳಗ್ಗೆ ಹೊತ್ತು ಅಷ್ಟೇ ಒಲೆಯಲ್ಲಿ ಬೂದಿ ಎಲ್ಲ ತೆಗ್ಸೇ ಒಲೆ ಹಚ್ಚಿಸ್ತಾ ಇದ್ದಿದ್ದು. ಬೂದಿ ಎಲ್ಲ ತೆಗಿದಂಗೆ ಮತ್ತು ಒಲೆ ಮೇಲೆ ಒಲೆ ಒರೆಸ್ಲಿಲ್ಲ ಅಂದ್ರೂ ಸ್ವಲ್ಪ ನೀರಾದರೂ ಚಿಮುಕ್ಸಾದರೂ ನಮಗೆ ಅಡುಗೆ ಮಾಡೋವು ನಾವು ಒಲೆಗೆ.
ನಮ್ಮಮ್ಮ ಹಂಗೆ ಮಾಡಿಸ್ತಾನೆ ಇರಲಿಲ್ಲ. ಅದು ಒಂದು ನಮ್ಮಮ್ಮ ನಮ್ಗೆ ಹೇಳ್ಕೊಟ್ಟಿರೋದು. ಆಮೇಲೆ ಹಬ್ಬಗಳು ಬಂದರೆ ಮಡಿಕೆ ಸಾಲಿಗೆಲ್ಲ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಟು ಪೂಜೆ ಮಾಡೋದು ಎಲ್ಲ ಒಂದಿಷ್ಟು ಚೆನ್ನಾಗಿರೋದು ನಮ್ಮಮ್ಮವ್ರ ಮನೆಯಲ್ಲಿ ಅಂದರೆ ಒಂದು ಖುಷಿ ಆಗೋದು. ಅದೆಲ್ಲ ನಮ್ಮಮ್ಮವ್ರ ಮನೆಯಿಂದ ನಾನು ಕಲ್ತ್ಕೊಂಬಂದಿರೋದನ್ನ ನಾನಿಲ್ಲಿ ಹೇಳ್ದೆ ಅಷ್ಟೇ. ನಾನಿದೆಲ್ಲ ನಮ್ಮ ತಾಯಿ ಮನೇಲಿ ಕಲ್ತಿದ್ದು. ನಮಗೇನು ಎಲ್ಲ ಕೆಲಸನೂ ನಮ್ಮ ಮನೇಲಿ ನಮ್ಮಮ್ಮ ಜಾಸ್ತಿ ಒಲೆ ಮುಂದಕ್ಕೆ ಬರ್ತಾನೆ ಇರಲಿಲ್ಲ, ಎಲ್ಲ ಅಡುಗೆ ನಾನೇ ಮಾಡ್ತಿದ್ದೆ. ಆಮೇಲೆ ಎಷ್ಟು ಜನ ಹೊಲ್ದತ್ರ ಆಳುಗಳು ಬಂದ್ರೂ ನಾನೇ ಅಡುಗೆ ಮಾಡ್ಕೊಂಡು ಹೋಗ್ತಿದ್ದೆ. ನಮ್ಮಮ್ಮ ಹೇಳ್ಬಿಟ್ಟು ಸಾರಿಗೆಲ್ಲ ಒದಗಿಸ್ಕೊಟ್ಟು ಹೋಗೋರು. ಅಂದರೆ ಯಾವತ್ತೂ ನಮ್ಮ ಮೇಲೆ ಬಿಟ್ಟು ಏನಾನ ಮಾಡ್ಕೊಂಬ ಅಂತ ಹೇಳೋಗ್ತಾ ಇರಲಿಲ್ಲ. ಆಮೇಲೆ ಬೇಕಾಬಿಟ್ಟಿ ನೀನು ಏನು ಬೇಕು ಅದು ಮಾಡ್ಕೊಂಬ ಅಂತಲೂ ಒಂದು ಕೇವಲವಾಗೂ ನಮ್ಮಮ್ಮ ನೋಡ್ತಾ ಇರಲಿಲ್ಲ. ಮಗ ಏನು ಮಾಡ್ಕೊಂಬತ್ತೈತೆ ಅಂದ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಇಂಥಕ್ಕಿಷ್ಟು ಹಾಕು ಇದಕ್ಕಿಷ್ಟು ಹಾಕು ಅಂತ ಎಲ್ಲ ಹೇಳ್ಕೊಟ್ಟು ಆಮೇಲೆ ನೀಟಾಗಿ ಎಲ್ಲ ತೋರಿಸ್ಕೊಟ್ಟು ಹೋಗೋದು ನಮ್ಮಮ್ಮ. ನಂಗೆ ಅದೊಂದು ನಮ್ಮಮ್ಮನ ಮೇಲೆ ಸಖತ್ ಇಷ್ಟ. ಹೆಂಗೆ ಹೇಳ್ಕೊಡೋದು ಅಂದರೆ ನಿಜವಾಗ್ಲೂ ಇವತ್ತು ಅಷ್ಟೇ ನಮ್ಮಮ್ಮನಿಗೆ ನಿಜವಾಗ್ಲೂ ನಮ್ಮಮ್ಮನ ಮೇಲೆ ಒಂದೊಂದು ಸಲ ಸಿಟ್ಕೊಂಡ್ರುನು ನಮ್ಮಮ್ಮ ಮಾಡಿದ ಒಂದೇ ಒಂದು ತಪ್ಪು ನನ್ನ ಜೀವನದಲ್ಲಿ, ಅದಕ್ಕೋಸ್ಕರ ನಮ್ಮಮ್ಮನ ಮೇಲೆ ಸ್ವಲ್ಪ ಬೇಜಾರು ನನಗೆ. ನನ್ನ ಲೈಫಲ್ಲಿ ನಮ್ಮಮ್ಮ ಒಂದೇ ಒಂದು ದುಡುಕಿ ನನ್ನ ಜೀವನದ್ದು ನಿರ್ಧಾರ ಮಾಡಿಬಿಡ್ತು. ಅದೊಂದು ನಂಗೆ ಬೇಜಾರು. ಅಷ್ಟು ಬಿಟ್ಟರೆ ನಮ್ಮಮ್ಮನ ಮೇಲೆ ಯಾವತ್ತೂ ನನಗೆ ಕೋಪ ಇಲ್ಲ. ನನಗೆಲ್ಲ ಎಷ್ಟು ನೀಟಾಗಿ ಹೇಳ್ಕೊಡೋದು ಅಂದರೆ. ಆಮೇಲೆ ಹಬ್ಬ ಬಂತು, ಜಾತ್ರೆಗಳು ಬಂತು ಅಂದರೆ ನಿಜವಾಗ್ಲೂ ಕನಕಾಂಬ್ರಿ ಹೂವು ಮೊಗ್ಗೆ ತಂದುಬಿಡೋದು ನಮ್ಮಮ್ಮ. ನಮ್ಮ ತಲೆ ಕೂದಲಂತೂ ಉದ್ದ ಇದ್ವಿ ನಮಗೆ ಅವಾಗೆಲ್ಲ, ನಮ್ಮ ಅಕ್ಕನಿಗೂ ನನಗೂ ತಲೆ ತುಂಬ ಹೂವು ಮುಡ್ಕೊಂಬಿಡ್ತಿದ್ವಿ. ಆಮೇಲೆ ನಾವೆಲ್ಲಾದರೂ ಬರೇ ಕೈಲಿ ಹೋದರೆ ನಮ್ಮಮ್ಮ ನಾವು ಬರೋಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಬಳೆ, ಆಮೇಲೆ ರಬ್ಬರ್ ಬಳೆ ಬರೋದಲ್ಲ, ರಬ್ಬರ್ ಬಳೆ ಮತ್ತು ವಾಲೆಗಳೆಲ್ಲ 2-2 ರೂಪಾಯಿ, 3-3 ರೂಪಾಯಿ, 5-5 ರೂಪಾಯಿ ವಾಲೆಗಳು ಅವಾಗೆಲ್ಲ ನಾವು ಇಕ್ಕೊಂತ ಇದ್ದಿದ್ದು ಚಿಟುಕ್ರವು. ಇವಾಗೆಲ್ಲ ಜಾಸ್ತಿ ರೇಟು ಬ್ಯಾಂಗಲ್ ಸ್ಟೋರಾಗೆ. ಅವಾಗೆಲ್ಲ 5 ರೂಪಾಯಿ 6 ರೂಪಾಯಿ ವಾಲೆಗಳು. ಆಮೇಲೆ 5 ರೂಪಾಯಿ ತಗೊಳಕ್ಕೂ ವಾಲೆಗಳು ಹಿಂದೆ ಮುಂದೆ ನೋಡಿ ಪೆಟ್ಕೆಯವ್ರು ಬರೋರಲ್ಲ ಊರಲ್ಲಿ ಹೊತ್ಕೊಂಡು ಅವ್ರ ಹತ್ರ ತಗೊಳ್ಳೋದು. ಆಮೇಲೆ ಸರಗಳು ತಗೊಳ್ಳೋದು, ವೈಟ್ ಮಣಿಗಳು, ಸರ ಎಲ್ಲ ಎಂತೆಂಥ ಸರ, ವಾಲೆ, ಬಳೆ. ಆಮೇಲೆ ಬಳೆ ಅಂತೂ ನಾನು ಒಡೆಯಾಕೊಂಬಿಡ್ತೀನಿ ಅಂದ್ಬಿಟ್ಟು ನಮ್ಮಮ್ಮ ಯಾವಾಗಲೂ ರಬ್ಬರ್ ಬಳೆನೇ ತೊಡ್ಸೋರು ನನ್ನ ಕೈ ತುಂಬ. ನಾನು ಬಳೆಯವ್ರು ಯಾರಾದರೂ ಬಂದರೆ ಕುಯ್ದು ಹಾಕ್ಕೊಂಬಿಡ್ತಿದ್ದೆ ಆ ಬಳೆನ, ನಮ್ಮಮ್ಮ ತೊಡ್ಸಲ್ಲ ಅಂದ್ಬಿಟ್ಟು. ನಮ್ಮನೆಗೆ ಗಾಜಿನ ಬಳೆ ತೊಡಿಸ್ತಾ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಗಾಜಿನ ಬಳೆ ತೊಟ್ಟಿದ್ದು ಯಾವಾಗ ಅಂದರೆ ನಮ್ಮ ಅಕ್ಕನ ಮದುವೆಯಲ್ಲಿ. ನಮ್ಮ ಅಕ್ಕನ ಎಂಗೇಜ್ಮೆಂಟ್ ಆಯ್ತು ಅವತ್ತು. ಅವತ್ತು ನನಗೆ ಹಸ್ರು ಬಳೆ ಮತ್ತು ಕೆಂಪು ಬಳೆ ಎರಡು ಗಾಜಿನ ಬಳೆ ತೊಟ್ಟಿದ್ದಿದ್ದು. ನಮ್ಮ ಅಣ್ಣ ಯಾವುದೋ ಕೋಪದಲ್ಲಿ ನಾನು ಯಾರಿಗೋ ಏನೋ ಅಂದ್ಬಿಟ್ಟೆ ಅಂದ್ಬಿಟ್ಟು ಕೋಪದಲ್ಲಿ ನಮ್ಮ ಅಣ್ಣ ಹೊಡೆದ್ಬಿಟ್ಟಿದ್ರು, ಬಳೆ ಎಲ್ಲ ಒಡೆದೋಗ್ಬಿಟ್ಟಿತ್ತು ನಮ್ಮ ಅಕ್ಕನ ಮದುವೆಯಲ್ಲಿ. ಅವತ್ತೇ ಫಸ್ಟ್ ಟೈಮ್ ನಾನು ಗಾಜಿನ ಬಳೆ ಅಂತ ತೊಟ್ಟಿದ್ದು ಅಕ್ಕನ ಮದುವೆಯಲ್ಲಿ. ಅಲ್ಲಿವರೆಗೂ ನಾನು ಗಾಜಿನ ಬಳೆ ಅಂತ ತೊಟ್ಟಿರಲಿಲ್ಲ, ಬರೀ ರಬ್ಬರ್ ಬಳೆನೇ ಹಾಕ್ಸೋದು ನಮ್ಮಮ್ಮ. ಆದರೂ ನಮ್ಗೆ ಯಾವತ್ತೂ ಬರೀ ಕಿವಿಯಲ್ಲಿ, ಬರೀ ಮೂಗಲ್ಲಿ, ಆಮೇಲೆ ಬರೀ ಕೈಲಿ ಯಾವತ್ತೂ ನಮ್ಮಮ್ಮ ಇರಿಸ್ತಾ ಇರಲಿಲ್ಲ. ಎಲ್ಲ ಚೆನ್ನಾಗೇ ನೋಡ್ಕೊಂಡಿತ್ತು ನಮ್ಮಮ್ಮ ನಿಜ.
ಬಟ್ ನಮಗೆ ಊಟದಲ್ಲಾಗಲಿ ಬಟ್ಟೆಯಲ್ಲಾಗಲಿ ಎಲ್ಲೂ ನಮಗೇನು ತೊಂದರೆ ಕೊಟ್ಟಿರಲಿಲ್ಲ. ಕೂಲಿ ಮಾಡ್ಕೊಂಡು ತಿಂದರೂ ನಮಗೆ ಚೆನ್ನಾಗಿ ನೋಡ್ಕೊಂಡಿತ್ತು. ಆಮೇಲೆ ಹಬ್ಬಗಳು ಬಂದರೆ ತಲೆ ತುಂಬ ಹೂವುಗಳು ನಮಗೆ. ಆಮೇಲೆ ನಾವು ಕೇಳೋದೇ ಬೇಡ ನಮ್ಮ ಅಮ್ಮನಿಗೆ, ನನ್ನ ಮಕ್ಳಿಗೆ ಏನು ಬೇಕು ಎಲ್ಲ ನಮ್ಮ ಅಮ್ಮನಿಗೆ ಗೊತ್ತಾಗ್ಬಿಡೋದು, ನನ್ನ ಹೆಣ್ಮಕ್ಳಿಗೆ ಏನು ಬೇಕು ಅಂತ. 5-5 ರೂಪಾಯಿದೇ ಆಗಲಿ ಅದರಲ್ಲಿ ಏನೋ ಒಂದು ಖುಷಿ ಇರೋದು ನಮಗೆ. 5-5 ರೂಪಾಯಿ ವಾಲೆ ಇಕ್ಕೊಂಡ್ರು ಇವತ್ತು 50,000ದ ಒಡವೆ ಹಾಕ್ಕೊಂಡ್ರು ಆ ಖುಷಿ ಸಿಗಲ್ಲ ನಿಜವಾಗ್ಲೂ. ಏನೋ ಒಂದು ಖುಷಿ ನಮ್ಮಮ್ಮ ಆ ಥರ ಎಲ್ಲ ನಮ್ಮನ್ನು ಈ ಥರ ಎಲ್ಲ ಹೇಳ್ಕೊಟ್ಟು ನಮಗೆ ಬೆಳೆಸಿರೋದು, ನಮ್ಮಮ್ಮ ಸಂಸ್ಕಾರದಲ್ಲೇ ಬೆಳೆಸಿರೋದು. ನಾನು ಮದುವೆಯಾಗಿ ನಾನು ಮದುವೆ ಮಾಡಿದ ಮೇಲೆ ಗಂಡನ ಮನೆಗಂತ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಅಲ್ಲಿ ಯಾವ ಥರ ಅವರೇ, ಅದೆಂಥ ರಾಕ್ಷಸರು ಮನೆ ಅವರೆಲ್ಲ. ನಾನು ವೀಡಿಯೋದಲ್ಲಿ ಹೇಳಲ್ಲ, ನಮ್ಮೂರವರೆಲ್ಲ ನೋಡ್ತಿರ್ತಾರೆ, ನೋಡಲಿ ಅಂತಲೇ ಹೇಳ್ತೀನಿ. ರಾಕ್ಷಸರು ಅಂದರೆ ಆ ಥರ ರಾಕ್ಷಸ ಜನ ಅಂತ ನನಗೆ ನಿಜವಾಗ್ಲೂ ನಮ್ಮ ತಾಯಿ ಮನೆಗಿರೋವರೆಗೂ ಸ್ವರ್ಗದಲ್ಲಿ ಇದ್ದಂಗಾಗಿತ್ತು. ಗಂಡನ ಮನೆಗೆ ಹೋಗಿದ್ಮೇಲೆ ನರಕ ಏನು, ಆ ನರಕ ಹೆಂಗಿರುತ್ತೆ ಅಂತ ನಾನು ಎಲ್ಲ ನೋಡಿದ್ದೀನಿ. ನರಕ ದರ್ಶನ ಆಗೋಯ್ತು ನನಗೆ ಮದುವೆಯಾಗಿ ಹೋದ್ಮೇಲೆ. ಒಂದು ಕೈಗೊಂದು ಬಳೆ ಇಲ್ಲ, ತಲೆಗೆ ತಿಂಗಳಾದರೂ ತಲೆಗೆ ಸ್ನಾನ ಇಲ್ಲ, ತಲೆಗೆ ಎಣ್ಣೆ ಇಲ್ಲ, ಆಮೇಲೆ ಕೈಗೆ ಬಳೆ ಇಲ್ಲ, ಆಮೇಲೆ ಕಿವಿ ಮೂಗ್ನಾಗ ಏನೂ ಇಲ್ಲ, ಇಕ್ಕೊಳಕ್ಕೆ ನೀಟಾಗಿ ಲಂಗ ಸೀರೆ ಪೆಟಿಕೋಟ್ ಅಲ್ವಾ, ನಾನು ನೈಟಿ ಹಾಕೋದೆಲ್ಲ ಇರಲಿಲ್ಲ. ನಾವು ಯಾವತ್ತೂ ನೈಟಿ ಏನೂ ಹಾಕ್ತಿರ್ಲಿಲ್ಲ. ನಮ್ಮ ತಾಯಿ ಮನೇಲೂ ಅಷ್ಟೇ ನೈಟಿ ಹಾಕಿಸ್ತಿರ್ಲಿಲ್ಲ. ಮತ್ತು ಡ್ರೆಸ್ಸು ನಾವು ಯಾವತ್ತೂ ಹಾಕಿಲ್ಲ. ಡ್ರೆಸ್ಸು ಅನ್ನೋದು ನಾವು ನೋಡೂ ಇಲ್ಲ, ನಾವು ಹಾಕ್ತಾನೂ ಇರಲಿಲ್ಲ. ಡ್ರೆಸ್ನ ನೋಡೂ ಇರಲಿಲ್ಲ. ನಮ್ಮ ಅಣ್ಣ ನಮಗೇನು ಹಾಕಿಸ್ತಾ ಇರಲಿಲ್ಲ. ನಾವು ನೈಟಿ ಡ್ರೆಸ್ಸು ಏನೂ ಹಾಕ್ಕೊಂತ ಇರಲಿಲ್ಲ. ಬರೀ ಮಿಡಿ ಮತ್ತು ಲಂಗ ಬ್ಲೌಸ್ ಅಷ್ಟೇ. ಅಲ್ಲಿ ಮದುವೆಯಾಗಿ ಹೋದ್ಮೇಲೇ ಸೀರೆ ಪೆಟ್ಟಿಕೋಟು ಎಲ್ಲದು ಬೆಲೆನೂ ಗೊತ್ತಾಗ್ಬಿಡ್ತು ನನಗೆ. ಆಮೇಲೆ ನನ್ನ ತಲೆಗೆ ತಿಂಗಳಾದ್ರೂ ತಲೆಗೆ ಎಣ್ಣೆ ಇಲ್ಲ. ಆಮೇಲೆ ಎಳ್ಳೆಣ್ಣೆ ಬೇಯಿಸೋರು, ಅಳ್ಳು ಬೇಯಿಸೋರು, ಬೇಯಿಸಿದ್ರು ಕದ್ದು ಮಡಿಕೊಂಬಿಡೋರು ಎಳ್ಳೆಣ್ಣೆನ. ಆಮೇಲೆ ಬಟ್ಟೆ ಸೋಪಿಲ್ಲ, ಬಟ್ಟೆ ಮೈಗೆ ಸೋಪಿಲ್ಲ, ಬಟ್ಟೆಗೆ ಸೋಪಿಲ್ಲ. ಆಮೇಲೆ ಹೇಳ್ಕೊಬಾರ್ದು ಅದೆಲ್ಲ ಅಷ್ಟು ಒಂದು ನೋಡಿದ್ದು. ತವ್ರ ಮನೆಯಿಂದ ಗಂಡನ ಮನೆಗೆ ಯಾವಾಗ ಹೋದೆ ಎಲ್ಲ ನೋಡಿಬಿಟ್ಟೆ ನಾನು, ಗಂಡನ ಮನೇಲಿ ಯಾವ್ಯಾವ ಥರ ಅವ್ರೆ ಅಂತ. ಆಮೇಲೆ ಟೀ ಇಲ್ಲ, ಕಾಫಿ ಇಲ್ಲ, ಆಮೇಲೆ ಒಂದು ಸ್ವತಂತ್ರ ಅನ್ನೋದೇ ಇಲ್ಲ. ಒಂದು ಹಬ್ಬ ಬಂದರೆ ಒಂದು ಹೂವು ಮುಡ್ಕೊಳಂಗಿರ್ಲಿಲ್ಲ. ಆಮೇಲೆ ಅಚ್ಚುಕಟ್ಟಾಗಿ ನಮ್ಮ ಅಪ್ಪವ್ರು ಕೊಟ್ಟಿರೋ ಒಡವೆನೂ ಸಹ ನಾನು ಇಕ್ಕೊಳಂಗಿರ್ಲಿಲ್ಲ. ಅದು ಒಂದು ಹೊಟ್ಟೆ ಉರಿ ಪಟ್ಕೊಳ್ಳೋರು. ಅವಾಗಲೇ ಜುಮ್ಕೆ ಇಟ್ಕೊಂಡ್ರು ಹೊಟ್ಟೆ ಉರಿ ಪಟ್ಕೊಳ್ಳೋರು. ಆಮೇಲೆ ಜುಮ್ಕೆ ನಮ್ಮ ಅಪ್ಪವ್ರು ಒಂದು ಜೊತೆ ಜುಮ್ಕೆ ಕೊಟ್ಟಿದ್ದರು, ಅವೂ ಸಹ ಯಾವುದೋ ಒಂದು ನೆವ ಹೇಳಿ ಅವನ್ನೂ ಮಾರ್ಕೊಂಡು ತಿಂದುಬಿಟ್ರು. ಆಮೇಲೆ ಅವ್ರ ಮುಂದೆ ಒಡವೆಗಳು ಇಕ್ಕೊಳಂಗಿರ್ಲಿಲ್ಲ. ಆಮೇಲೆ ಒಂದು ಸೋಕಿ ಒಂದು ಏನೋ ಒಂದು ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಏನೂ ಇರಲಿಲ್ಲ ನಮ್ಗೆ ಅವಾಗ. ಒಂದು ಬಳೆನೂ ಸಹ ತೊಡಿಸ್ತಾ ಇರಲಿಲ್ಲ. ಒಂದು ಹಬ್ಬ ಬಂದರೆ ಒಂದು ಹೂವನೂ ಮುಡ್ಕೊತಾ ಇರಲಿಲ್ಲ, ಒಳ್ಳೇದೊಂದು ಸೀರೆನೂ ಇಲ್ಲ, ತಿಂಗಳಾದರೂ ಸ್ನಾನ ಇಲ್ಲ. ಆಮೇಲೆ ನನಗೆ ತಿಂಗ್ಳಿಗೆ ಒಂದ್ಸಲ ಸ್ನಾನ, ಆಮೇಲೆ ಯಾವಾಗಲೂ ದನ ಮೇಯಿಸ್ಬೇಕು, ದನಿಗೆ ಮೇವು ತರಬೇಕು, ಮನೆ ಕೆಲಸ ಮಾಡಬೇಕು, ಹೊಲ್ದ ಕೆಲಸ ಮಾಡ್ಬೇಕು ಅಷ್ಟೇ. ಇನ್ನೇನು ಅವ್ರು ಏನು ಅಂದರೆ ಒಂಥರ ಜೀತದಾಳು ಥರ ನೋಡಿಬಿಟ್ರು. ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ್ಮೇಲೆ ಗೊತ್ತಾಗಿದ್ದು ಜೀವನ ಏನು ಅಂತ. ಅಪ್ಪ, ಆ ಥರ ನರಕ ಯಾವ ಹೆಣ್ಮಕ್ಳಿಗೂ ಬೇಡ. ಆಗಿನ ಕಾಲದ ಹೆಣ್ಮಕ್ಳೆಲ್ಲ ಅನುಭವ್ಸವ್ರೆ.
ಈಗಿನ ಕಾಲದ ಹೆಣ್ಮಕ್ಳೆಲ್ಲ ಆ ಥರ ಅನ್ಭವಿಸ್ತಾರೆ ಹೆಂಗೋ ನನಗೆ ಗೊತ್ತಿಲ್ಲ. ಆಗಿನ ಕಾಲದವರೆಲ್ಲ ಅನ್ಭವಿಸವ್ರೆ, ಎಷ್ಟೋ ಹೆಣ್ಮಕ್ಳು ಆ ಥರ ಅನ್ಭವಿಸವ್ರೆ. ಆ ಅನುಭವ ನನಗೂ ಆಗೈತೆ. ಅದಕ್ಕೋಸ್ಕರ ಏನಪ್ಪ ಅಂದರೆ ಅವ್ರ ಮನೇಲಿ ಬೆಲ್ಲದ ಕಾಪಿ, ಆಮೇಲೆ ಒಂದು ಹಾಲು ಮೊಸರಾದ್ರೂ ಮಜ್ಜಿಗೆ ಕುಡಿಯೋಂಗಿರ್ಲಿಲ್ಲ. ಆಮೇಲೆ ಒಂದು ಒಂದು ಸ್ವತಂತ್ರವಾಗಿ ಒಂದು ಅಡುಗೆ ಮಾಡ್ಕೊಂಡು ಉಣ್ಣೋಂಗಿರ್ಲಿಲ್ಲ. ಎಲ್ಲ ಕದ್ದು ಮುಚ್ಚಿ ಮಾಡ್ಕೊಂಡು ತಿಂದ್ಬಿಡೋದು. ಆಮೇಲೆ ಏನಾದರೂ ಅವ್ರ ಮನೆಗಳಲ್ಲಿ ಹಬ್ಬ ಆದರೆ ಅವರವರೇ ಮಾಡ್ಕೊಂಡು ಊಟ ಮಾಡೋದು. ಆಮೇಲೆ ಬೇರೆಯವ್ರಿಗೆಲ್ಲ ಏನು ಬೇರೆಯವ್ರಿಗೇನು ನೋಡ್ತಾ ಇರಲಿಲ್ಲ. ಆಮೇಲೆ ಒಂದು ಏನಂದ್ರೆ ಏನೂ ಇಲ್ಲ, ಅದು ಎಲ್ಲ ನಾನು ಜಾಸ್ತಿ ಲಾಂಗಾಯಿತು ನಂದು. ಆಮೇಲೆ ನಾನು ಇಷ್ಟಕ್ಕೆ ಮುಗಿಸ್ತಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ನೋಡ್ತೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಹಳಬ್ರು ಯಾರಿದ್ದೀರ ಅವರೆಲ್ಲ ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ. ನಾನು ನಮ್ಮ ತಾಯಿ ಮನೆದು ಮತ್ತು ಗಂಡನ ಮನೆದು ಎರಡೂ ವೀಡಿಯೋ ನಾನು ಹೇಳ್ಕೊಂಡಿದ್ದೀನಿ. ಇನ್ನೂ ಐತೆ ಹೇಳ್ಕೊಳ್ಳೋ ಅಂಥದ್ದು. ನಾನು ಇನ್ನೂ ವೀಡಿಯೋ ಹೋಗ್ತಾ ಮಾಡ್ತಾ ಮಾಡ್ತಾ ನಾನು ವೀಡಿಯೋ ನಾನು ಹೇಳ್ಕೊಂಡು ಹಾಕ್ತೀನಿ. ಬಟ್ ಇವತ್ತಿಗೆ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಇನ್ನು ಹೇಳ್ಕೊಳೋದೈತೆ, ಹೇಳ್ಕೊಂತೀನಿ. ಎಲ್ರಿಗೆಲ್ಲ ವಿಡಿಯೋ ನೋಡೋದಕ್ಕೆ ಧನ್ಯವಾದ.